ನಗರವನ್ನ ಸುಂದರಗೊಳಿಸುವಂಥದ್ದು ಕಳಸಭೆ ಅಭ್ಯರ್ಥಿ ಆ ಒಂದು ನಿಟ್ಟಿನಲ್ಲೇ ಇವತ್ತು ನಗರಸಭೆ ಅಧಿಕಾರವನ್ನು ನಾವು ನಡೆಸಿದ್ವಿ ಯಾಕಂದ್ರೆ ಎಲ್ಲ ಅಧಿಕಾರ ನಮ್ಮ ಮಹತ್ವ ಇದ್ದಾಗ ನಾವು ಒಂದು ನೀರಾವ್ರು ಬದಲಾವಣೆಯನ್ನು ಮಾಡೋಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ನಾವು ಇಲ್ಕಲ್ ನಗರವನ್ನು ಸುಂದರಗೊಳಿಸೋದಕ್ಕೆ ಮಾಸ್ಟರ್ ಪ್ಲಾನ್ ತರಬೇಕು ಅಂತ ಹೇಳಿ ನಾವು ಕಳೆದ ಬಾರಿಯೇ ಬಹಳಷ್ಟು ಪ್ರಯತ್ನ ಪಡ್ಬೇಕು ಅದರಲ್ಲಿ ಕೆಲವಷ್ಟು ಜನ ಮತಬದ್ಧ ಹಿತಾಸಕ್ತಿಗಳು ಅದನ್ನು ಉದ್ದೇಶಪೂರ್ವಕವಾಗಿ ಜನರ ಹತ್ರ ಗೌರವ ಮಾಡಿಸಿದ್ರು ಯಾಕಂದ್ರೆ ನಗರದ ಜನತೆಗೆ ನಾನು ವಿನಂತಿ ಮಾಡ್ತೀನಿ ನಗರ ಸುಂದರಗೊಳ್ಬೇಕಂದ್ರೆ ಅಲ್ಲಿ ಮಾಸ್ಟರ್ ಪ್ಲಾನ್ ಮಾಡಬೇಕು ಅವಾಗ ಒಂದು ನಗರ ಸುರಕ್ಷಿತವಾಗಿ ಸಂಚಾರ ಮಾಡುವಂಥದ್ದಾಗಲಿ ಉದ್ಯೋಗ ಮಾಡುವಂಥದ್ದಾಗಲಿ ಯಾಕಂದ್ರೆ ಪ್ರಸಿದ್ಧವಾದಂಥ ಇದುಕಲ್ಲ ಏನು ನಮ್ಮ ಇಳಕದ ನೇಕಾರ ಬಂಧುಗಳು ನಡೆಯುತ್ತಿರುವಂತಹ ಸೀರೆ ಸೀರೆ ಇರ್ಬೋದು ಮತ್ತು ನಮ್ಮ ಗ್ರೆನೇಟ್ ಉದ್ದಿಮೆದಾರ ಇಲ್ಲ ಯಾಕಂದ್ರೆ ಪಿಕ್ ಗ್ರೆನೇಟ್ ಇದು ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಕ್ಯಾಜಿಯನ್ನು ಪಡೆದಂತ ಒಂದು ಉದ್ದಿಮೆ ಸೀರೆ ಆಗಿರ್ಬೋದು ಗ್ರೆನೇಡ್ ಆಗಿರ್ಬೋದು ಅದಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ಬೇಕಾಗತ್ತೆ ಆ ಉದ್ದಿಮೆ ಬೆಳಿಬೇಕಂದ್ರೆ ಇಕ್ಕದ ನಗರ ಅನ್ನೋದು ಒಂದು ಸುಂದರವಾದ ಚಂದ್ರ ಬಂದವರು ನೋಡೋದು ನೋಡಿದ್ರೆ ಚಂದ ಐತಪ್ಪ ಈ ಊರು ಇಲ್ಲಿ ಬರ್ಬೋದು ಉದ್ಯಮ ಮಾಡಬಹುದು ಅನ್ನೋ ರೀತಿಯಲ್ಲಿ ನಾವು ಮಾಸ್ಟರ್ ಪ್ಲಾನ್ ವಿಚಾರವನ್ನು ನಾನು ಮಾಡಿದ್ದೀನಿ ಖಂಡಿತವಾಗಿ ನನಗೆ ಮಾಧ್ಯಮದ ಮುಖಾಂತರ ನಾನು ಇಕ್ಕ ನಗರದ ಎಲ್ಲ ಜನತೆಗೆ ಗಂಟಿ ಮಾಡ್ಕೋತೀನಿ ಈ ಒಂದು ಅವಕಾಶವನ್ನ ನಾವು ಉಪಯೋಗ ಮಾಡ್ಕೊಳ್ಳಿ ಸರ್ಕಾರ ಮಾಡೋದಕ್ಕೆ ನಾವು ಇದ್ದೀವಿ ಆದ್ರೆ ಜನರು ಹೋಗ್ಬೇಕಾಗುತ್ತೆ ತಮ್ಮ ಸರ್ಕಾರಗಳಾದ್ರೆ ನಾವು ಮಾಡೋಕೆ ಆಗೋದಿಲ್ಲ ಅದಕ್ಕೆ ಅದರ ನಮ್ಮಲ್ಲಿ ಈಗಾಗಲೇ ಪ್ಲಾನ್ ಸಿದ್ಧತೆ ಇದೆ ಖಂಡಿತವಾಗಿ ಬರೋ ದಿನಗಳಲ್ಲಿ ನಾನು ಎಲ್ಲದ ಸಾರ್ವಜನಿಕರನ್ನು ಕರೆದು ಒಂದು ಸಭೆಯನ್ನು ಮಾಡಿ ಆ ಮಾಸ್ಟರ್ ಪ್ಲಾನ್ ಅನ್ನು ಮಾಡುವಂತ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ